ರಾಜ್ಯಾದ್ಯಂತ ಸದ್ದು ಮಾಡುತ್ತಿರುವ MUDA ಹಗರಣದಲ್ಲಿ ಕೆಲವೊಂದು ದಾಖಲೆಗಳನ್ನ ಬಿಡುಗಡೆ ಮಾಡಿ cm siddaramaiah ಹಾಗೂ ಅವರ ಪತ್ನಿ ವಿರುದ್ಧ ಆರೋಪ ಮಾಡಿದಂತಹ RTI ಕಾರ್ಯಕರ್ತ ಗಂಗರಾಜ್ ಅವರ ಮೇಲೆ ಇದೀಗ ಕೆಲವು ಪುಂಡರು ಹಲ್ಲೆ ಮಾಡಲು ಯತ್ನಿಸಿರುವಂಥದ್ದು. ಈಗಾಗಲೇ ಅವರು ದೂರನ್ನು ಕೂಡ ದಾಖಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಗಂಗರಾಜ್ ಅವ್ರ ನನ್ನ ಜೊತೆ ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ನಿಮ್ಮ ಮೇಲೆ ಎಲ್ಲಿ ಹಲ್ಲೆ ಆಗುವಂತ ಪ್ರಯತ್ನ ನಡೀತು ಸರ್?
ಸರ್, ನಾನು ಭಾನುವಾರ 1ನೇ ತಾರೀಕು, ಮೊನ್ನೆ ಭಾನುವಾರ 1ನೇ ತಾರೀಕು ನಾನು ತುರುವೇಕೆರೆಗೆ ನಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿದ್ದೆ. ಅಲ್ಲಿ ನಾನು, ನನ್ನ ಹೆಂಡತಿ ಮತ್ತು ನನ್ನ ಮಗಳು 3 ಜನವೇ ನಮ್ಮ ಯಾವುದೋ ಒಂದು ಖಾಸಗಿ ಕೆಲಸಕ್ಕೋಸ್ಕರ ಹೋಗಿದ್ವಿ. ಅಲ್ಲಿ ಮುಗಿಸಿ ಮತ್ತು ಅಲ್ಲಿಂದ ವಾಪಸ್ಸು ನಾವು 1:45ಗೆ ನಾವು ಶ್ರೀರಂಗಪಟ್ಟಣ ಪಾಂಡವಪುರ ಕ್ರಾಸ್ ಮಾಡಿಕೊಂಡು ಪಾಂಡವಪುರದಿಂದ ನೆಕ್ಸ್ಟು ಶ್ರೀರಂಗಪಟ್ಟಣ ಎಂಟ್ರಿ ಆಗಬೇಕು. ಆ ಒಂದು ರೋಡ್ನಲ್ಲಿ ಯಾರೋ ಹಿಂದೆಯಿಂದ ಬಂದವರು ಯಾರೋ ನೋಡ್ಕೊಂಡು ಯಾರೋ ನೋಡ್ಕೊಂಡೆ ಬಂದರು. ಯಾರೋ ಒಂದಿಬ್ಬರು, ಒಂದು 2 ವೀಲರ್ ವೆಹಿಕಲ್, ನಂಬರ್ ಪ್ಲೇಟ್ ಇಲ್ಲ, ಅದು ಏಥರ್ ಗಾಡಿನೋ ಏನೋ ಅಂತ, ಅದು ಎಲೆಕ್ಟ್ರಿಕಲ್ ವೆಹಿಕಲ್ ಅದು. ಆ ಗಾಡಿನಲ್ಲಿ ಬಂದವ್ರು ಏನು ಮಾಡಿದ್ರು, ನನಗೆ ಯಾರೋ ನೋಡ್ಕೊಂಡು ಯಾರೋ ನೋಡ್ಕೊಂಡು ಸಂಡೇ ಅಲ್ವಾ, ಯಾರೋ ಜಾಲಿಯಾಗಿ ಹೋಯ್ತವ್ರೆ ಅಂತ ನಾವು ಅಂದ್ಕೊಂಡ್ವಿ. ಆಮೇಲೆ ಅವರು ಮುಂದೆಗಡೆಯಿಂದ ರೈಟ್ ಸೈಡಿಂದ ಓವರ್ಟೇಕ್ ಮಾಡ್ಬಿಟ್ಟು ಮುಂದೆಗಡೆಗೆ ಬಂದು ಅಡ್ಡ ಹಾಕಕ್ಕೆ ಬಂದರು. ಇದ್ಯಾರು ಹಿಂಗೆ ಅಡ್ಡ ಹಾಕ್ತಾರಂತಲ್ಲ ನಾವು ನೋಡ್ಕೊಂಡು ಆಮೇಲೆ ತಿರ್ಗಾನ ಸೈಡ್ಗೆ ಹಾಕು, ಸೈಡ್ಗೆ ಗಾಡಿ, ಸೈಡ್ಗೆ ಹಾಕು ಗಾಡಿ, ಸೈಡ್ಗೆ ಹಾಕು. ನಾನು ಅರ್ಧ ಒಂದು ಸ್ವಲ್ಪ ಗ್ಲಾಸ್ ಓಪನ್ ಮಾಡಿದ್ದೆ, ಸೈಡ್ಗೆ ಹಾಕೋ ಗಾಡಿಯ ಗಾಡಿಯ ಅಂತ ಹೇಳ್ಬಿಟ್ಟು ಒಂದು ನಾನು ಸೈಡ್ಗೆ ಯಾಕೆ ಹಾಕ್ಬೇಕು ಅಂತ ನಮ್ಮ ಮನೆಯವ್ರು ಗ್ಲಾಸ್ ಎಲ್ಲ ಏರ್ಸ್ಬಿಡಿ, ಬೇಡ ಯಾರೋ ಬಂದಿರಬೇಕು ಅಷ್ಟೇ, ಯಾರೋ ಅಟ್ಯಾಕ್ ಮಾಡೋಕೆ ಬಂದವ್ರೆ, ಏರ್ಸ್ಬಿಡು ಗ್ಲಾಸ, ಗಾಡಿ ನಿಲ್ಲಿಸ್ಬೇಡ, ಮೂವ್ ಮಾಡ್ತಾ ಇರೋ ಹಾಗೆ. ಅದು ನಾನು ಗಾಡಿ ಮೂವ್ ಮಾಡೋರು ಮೂವಿಂಗಲ್ಲೇ ಇಟ್ಕೊಂಡಿದ್ದೀನಿ. ಅಡ್ಡ ಗಾಡಿ ಹಿಂಗೆ ಹಾಕಿ ಅಡ್ಡ ಹಾಕ್ತಾರೆ, ಅವರು ಜರ್ಕ್ ಕೊಡ್ತಾರೆ, ಬ್ರೇಕ್ ಕೊಡ್ಕೊಂಡು ಬ್ರೇಕ್ ಕೊಡ್ಕೊಂಡು ಜರ್ಕ್ ಕೊಟ್ಕೊಂಡು ಕೊಟ್ಕೊಂಡು ಇದು ಮಾಡ್ತಾರೆ. ನಾನೇನು ಮಾಡಿದೆ, ಹಂಗೆ ಮೂವ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗ್ತಲೇ ಇದ್ದೆ. ನನ್ನ ಮಗಳು ಪಕ್ಕ ಇದ್ಲು, ಅಪ್ಪ ನಿಲ್ಲಿಸ್ಬೇಡ ಹೊಡಿ, ನೀನು ನಿಲ್ಲಿಸ್ಬೇಡ ಅಂತಲೇ ಅಂದು. ಮತ್ತು ಹಿಂದೆಗಡೆ ಇಂದ ವೆಹಿಕಲ್ ಏನಾಯಿತು ಆ ಟೈಮಲ್ಲಿ, ಇಲ್ಲಿ ನನ್ನ ಗಾಡಿ ಸ್ಲೋ ಆದಾಗ ಹಿಂದೆಗಡೆ ವೆಹಿಕಲ್ ಆಟೋಮೆಟಿಕ್ ಜಾಮ್ ಆಯ್ತವೆ. ಆ ರೋಡಲ್ಲಿ ಟ್ರಾಫಿಕ್ ಬೇರೆ ಇರ್ತದೆ, ಕಬ್ಬಿನ ಗಾಡಿಗಳೆಲ್ಲ ಸಕ್ಕರೆ ಫ್ಯಾಕ್ಟ್ರಿಗೆ ಹೋಗೋ ವೆಹಿಕಲ್ಗಳು ಗಾಡಿಗಳು ಅವು ಇವು ಯಾವ್ಯಾವ ಹೋಗ್ತಾ ಇರ್ತಾವಲ್ಲ ಪಾಪ, ಚಿಕ್ಕದು ಬೇರೆ ಇದೆ, ಕಿರಿದಾದ್ರು. ಹಾಗಾಗಿ ನಾನೇ ಮಾಡೋದು ಅಲ್ಲಿಂದ ಹಾಗೆ ಮೂವ್ ಮಾಡ್ಕೊಂಡು ಕೊನೆಗೆ ಏನು ಮಾಡಿ ಹಿಂದೆಗಡೆಯಿಂದ ಗಾಡಿಗಳು ಬ್ಲಾಕ್ ಆದ್ವಲ್ಲ ವೆಹಿಕಲ್ಗಳೆಲ್ಲವೂ, ನನ್ನ ಗಾಡಿ ಹಿಂದೆಗಡೆ ಇದ್ದವು, ಅವು ಹಾರನ್ ಹೊಡಿಯೋಕೆ ಶುರು ಆದವು. ಹಾರನ್ ಹೊಡಿಯೋಕೆ ಶುರು ಆದಾಗ ಇವ್ರು ಏನು ಮಾಡ್ರು, ಗಾಡಿ ಬ್ಲಾಕ್ ಆಗ್ತದೆ, ಹಾರನ್ ಹೊಡೆದು ಯಾರೋ ಇಳಿದು ಬರ್ತಾರೆ ಯಾರೋ ಜನಗಳು ಅಂತ ಹೇಳ್ಬಿಟ್ಟು ಏನು ಮಾಡ್ರು, ಓಟ್ಬಿಟ್ರು. ಅಲ್ಲಿಂದ ಮುಂದಕ್ಕೆ ನಾನು ಮೈಸೂರು ಕಡೆ ಬರಬೇಕಿತ್ತಲ್ಲ, ಮೈಸೂರು ರೋಡಿಗೆ ಕನೆಕ್ಟ್ ಆದೆ. ಕನೆಕ್ಟ್ ಆಗ್ಬಿಟ್ಟು ಅಲ್ಲಿ ಮುಂದೆ ಹೋಯ್ತಾ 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 ಮತ್ತೆ ಇನ್ನಿಬ್ರು ಯಾರೋ ಫಾಲೋ ಮಾಡ್ಕೊಂಬಂದರು. ಬ್ರಿಡ್ಜ್ ಹತ್ರ ಬಂದಾಗ ತಿರ್ಗಾ ಅಲ್ಲಿಂದಲೇ ಶುರು ಮಾಡ್ಕೊಂಡು ಆರು ನೋಡ್ಕೊಂಡು ಆರು ನೋಡ್ಕೊಂಡು ಬರ್ತಲೇ ಇದೆ. ನಾನು ಮತ್ತೆ ಯಾರೋ ಬರ್ತಾರಲ್ಲ ತಿರ್ಗಾ ಅಂದ್ಕೊಂಡು ಏನು ಮಾಡೋದು, ಬೇರೆ ಇನ್ನೊಬ್ಬರು, ಅದು ನಂಬರ್ ಪ್ಲೇಟ್ ಇಲ್ವೇ ಇಲ್ಲ, ಬೇರೆ ಗಾಡಿ, ಅದು ಪೆಟ್ರೋಲ್ ಗಾಡಿನೇ, ಬಟ್ ನಂಬರ್ ಪ್ಲೇಟ್ ಇಲ್ಲ. ಅದು ಹಿಂದೆ ಇತ್ತು, ನಾವು ನೋಡಲಿಲ್ಲ, ಮುಂದೆ ಅಂತೂ ಇರಲಿಲ್ಲ. ಸರಿ, ಆಮೇಲೆ ಹಾಗೇನೆ ಪಾಸಾಗಿ ನಾನು ಎಲ್ಲಿಗೆ ನಮ್ಮ ಮೈಸೂರು ಗಡಿ ಹತ್ತತ್ರ ಬಂದೆ. ಪಟ್ನಾಯಿಂದ ಕ್ರಾಸಾಗಿ ಮೈಸೂರಿಗೆ ಎಂಟ್ರಿ ಆಗಬೇಕು, ಅಲ್ಲಿವರೆಗೂ ಬಂದರು. ಬಂದ್ಬಿಟ್ಟು ಅಲ್ಲಿ ಬಂದು ಓವರ್ಟೇಕ್ ಮಾಡಿ ಅಡ್ಡ ಹಾಕ್ಬಿಟ್ರು. ತಿರ್ಗಾ ಅಡ್ಡ ಹಾಕೊಂಡು ತಿರ್ಗಾ ಅದೇ ಅಡ್ಡ ಹಾಕ್ತಾರೆ, ಮತ್ತೆ ಸೈಡ್ಗೆ ಹಾಕೋ ಗಾಡಿ ಅಂತಲೇ ಇದ್ದಾರೆ. ಆಮೇಲೆ ನಾನು ಹಾಕ್ಲಿಲ್ಲ. ಆಗ ನಾನು ಅಲ್ಲೇ ಮೂವ್ ಮಾಡ್ಕೊಂಡು ಅಲ್ಲೇ ಆ ಟೈಮಲ್ಲಿ ನನ್ನ ಮಗಳೇನೋ ಯಾವುದೋ ಒಂದು ಫೋಟೋ ತೆಗೆದ್ಲು ಅಂತ ಏನೋ ಯಾವುದೋ ಒಂದು ಫೋಟೋ ತೋರಿಸ್ಲು, ಏನು ಫೋಟೋನು ಅವ್ರದ್ದು ಇವ್ರದ್ದು ನನಗೂ ನಾನು ಯಾಕೆ ನಾನು ಗಾಬರಿ ಇದೆ, ನಾನೇ ವೆಹಿಕಲ್ ಓಡಿಸ್ತಾ ಇದ್ನಲ್ವ.
ಹಾಗಾಗಿ ಆಮೇಲೆ ಕೊನೆಗೆ ನನಗೆ ಅನ್ನಿಸ್ತು ತಿರ್ಗಾ ಏನು ಮಾಡ್ರು, ಆವಾಗ ಅಲ್ಲೂ ವೆಹಿಕಲ್ಗಳು ಸಂಡೇ ಅಲ್ವಾ, ಮೂವ್ಮೆಂಟ್ ಜಾಸ್ತಿ ಇರ್ತವೆ ವೆಹಿಕಲ್ಗಳು, ಇದು ಬ್ಲಾಕ್ ಹಾಕೋಕ್ಕೆ ಗಾಡಿ ಹಿಂದೆಗಡೆ ಎಲ್ಲ ಯಾರ ನೋಡೋದು ಇದೇ ಥರ ಬ್ಲಾಕ್ ಹಾಕಿ ಶುರುವಾಯಿತು. ಅವಾಗ ಮತ್ತೆ ಏನು ಮಾಡ್ರು ಅವ್ರು ಅಲ್ಲಿಂದ ಕಾಲು ಕಿತ್ಬಿಟ್ರು, ಯಾಕೋ ಟ್ರಾಫಿಕ್ ಎಲ್ಲ ಜಾಮ್ ಆಗ್ತೈತೆ ಅಂತ ಹೇಳಿ ಹೋದರು. ಆಮೇಲೆ ತಿರ್ಗಾ ನಾನು ಅವತ್ತನೇ ಕಂಪ್ಲೇಂಟ್ ಕೊಡೋಣ ಅಂತ ಪ್ಲಾನಿಂಗಲ್ಲಿದ್ದೆ. ಬಟ್ ನಮ್ಮ ಲಾಯರಿಗೆ ಮಾತಾಡೋಣ ಮತ್ತು ನಮ್ಮ ಹಿತೈಷಿಗಳ ಜೊತೆ ಮಾತಾಡ್ಬಿಟ್ಟು ಆಮೇಲೆ ಮುಂದೆ ಹೋಗೋಣ ಅಂತ ಡಿಸೈಡ್ ಮಾಡಿ ನಿನ್ನೆ ನಮ್ಮ ಲಾಯರ್ ಕನೆಕ್ಟ್ ಆದರು. ನಿನ್ನೆ ಮಾತಾಡಿದೆ ರಾತ್ರಿ, ಇವತ್ತು ಕಂಪ್ಲೇಂಟ್ ಕೊಟ್ಬಿಡು ನೀನು, ಅದನ್ನು ಹೋಲ್ಡ್ ಮಾಡೋಕೆ ಹೋಗೋಣ.
ಅಂದ್ರೆ ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಸರ್ ಈ ತರ? ಯಾಕಂದ್ರೆ ಆ ಥರದ್ದು ಏನಾದ್ರು ಇದೆಯಾ ಅಂತ?
ಅನುಮಾನ ಇಲ್ಲ ಇಲ್ಲ, ಅನುಮಾನ ಅಂತ ಹೇಳ್ಬಿಟ್ಟು ನನಗೆ ಯಾರ ಮೇಲೂ ಇಲ್ಲ. ಯಾಕೆ ಅಂತಂದರೆ ನನಗೆ ಯಾರು ಹಿತಶತ್ರುಗಳು ಅಂತಂದರೆ ನನ್ನ ಫ್ರೆಂಡ್ಸೇ ಆಗಲಿ ಇಂಥೊಬ್ಬರೇ ಮತ್ತು ನಮ್ಮ ಕುಟುಂಬನೇ ಬೇರೆ ಯಾರೂ ಇಲ್ಲ ನನಗೆ. ನನಗಿರೋದು ಅಂತಂದರೆ ಶತ್ರುಗಳು ಅಂತಂದರೆ ಏನು ಈ ಭೂ ಅಕ್ರಮದ ವಿರುದ್ಧ ಹೋರಾಟ ಮಾಡ್ತಾ ಇರೋದು, ಈ ಒಂದು ಎಲ್ಲಿ ಅದರೊಳಗೆ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂಥವರಿಂದಲೇ ನನಗೆ ಈ ಬೆದರಿಕೆ ಮತ್ತು ಇನ್ನೊಂದು ಹಿಂದೆನೂ ನಡೀತು. 2020 21 ನಡೀತು, 19 ನಡೀತು ನನ್ನ ಮೇಲೆ. ಈಗ ರೀಸೆಂಟಲ್ಲೂ ರಾಷ್ಟ್ರೀಯರು ನಡೀತು, ಮಂಜೇಗೌಡ ಮತ್ತು ಯಾರು ಸರ್ ರಮೇಶ್ ಅವರೆಲ್ಲ ಗಲಾಟೆ ಮಾಡಿದ್ದು ನಿಜ ಗೊತ್ತಲ್ಲ, ನಿಮಗೂ ಗೊತ್ತುಂಟಲ್ಲ. ಹಾಗಾಗಿ ನನಗೆ ಇದೊಂದು ಏನು ಹೊಸದೇನಂತಲ್ಲ, ಬಟ್
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಯಾವ್ದಾದ್ರು?
ಇಲ್ಲ ಇಲ್ಲ
ಅಂದ್ರೆ ಈ ಯಾವ ವಿಚಾರನಾದ್ರೂ ಮುಂದೆ ಎತ್ತಿರುವಂತದ್ದು ಆ ಥರದ್ದು ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಆ ಥರದ್ದು ನಾನು ಗೊತ್ತಿಲ್ಲಲ್ಲ ಇಲ್ಲ. ಬಟ್ ಇದೇ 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 ವಿಷಯಕ್ಕೆ ಸಂಬಂಧಪಟ್ಟಂಗೆ, ಯಾಕೆಂದ್ರೆ ನಾನಿವಾಗ ಮುಂದೆ ಹೋಗ್ತಾ ಇರೋದು, ನಾನು ಬರೀ ಸಿದ್ದರಾಮಯ್ಯ ಪ್ರಕರಣ ಒಂದೇನೆ ನಮ್ಮ ನೆಲೆಗೆ ತಗೊಂಡು ಹೋಗ್ಬೇಕು ಅಂತ ಹೊರಟಿರೋದಲ್ಲ. ಮೈಸೂರು ಭೂ ಅಕ್ರಮದ ಏನು 4,500 5,000 ಕೋಟಿ ಹಗರಣ ಆಗಿದೆಯಲ್ಲ, ಅಷ್ಟು ಆ ಹಗರಣಕ್ಕೆ ಸಂಬಂಧಪಟ್ಟಂಗೆ ನಾನು ದಾಖಲೆಗಳ ಕ್ರೋಢೀಕರಿಸ್ತಾ ಇದ್ದೀನಿ. ಕ್ರೋಢೀಕರಿಸಿ ಅದನ್ನು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕೋದು ಇಲ್ಲ PL ಹಾಕೋದು ಮಾಡಿ, ಆಲ್ರೆಡಿ ಹಿರಿಯ ಸೀನಿಯರ್ ವಕೀಲರಿಗೆ, ಹೈಕೋರ್ಟ್ ವಕೀಲರಿಗೆ ನಾನು ಅಲ್ಲಿ ಮಾತಾಡಿರೋದ್ರಿಂದ ಮಾತಾಡಿ ಇವರು ಡಾಕ್ಯುಮೆಂಟ್ ಕ್ರೋಢೀಕರಿಸ್ಕೊಂಡು ಹೈಕೋರ್ಟಲ್ಲಿ ರಿಟ್ ಹಾಕಿ ನಾನು CBIಗೆ ರೆಫರ್ ಮಾಡಿ ಈ ಕೇಸ್ನ ದೊಡ್ಡ ಮಟ್ಟದಲ್ಲಿ ಇದರ ತನಿಖೆ ಆಗಬೇಕು ಅಂತ ಹೇಳ್ಬಿಟ್ಟು ಕೇಳಬೇಕು ಅಂತ ಹೊರಟಿದ್ದೀನಿ. ಹಾಗಾಗಿ ಆ ಥರ ಆದಾಗ ಏನಾಗುತ್ತೆ ಅಂದರೆ, ಏನು ಈ ಭೂ ಅಕ್ರಮದಲ್ಲಿ ಯಾರ್ಯಾರು ಪಾಲುದಾರರಿದ್ದಾರೆ, ಯಾರ್ಯಾರು ಅಕ್ರಮ ಮಾಡಿದ್ದಾರೆ ಅವರೆಲ್ಲರಿಗೂ ಕುತ್ತಿಗೆ ಬರುತ್ತೆ ಇದು ಅಕ್ರಮ ಆಗಿರೋದ್ರಿಂದ. ಅದಕ್ಕೋಸ್ಕರ ಬಹುಶಃ ಯಾರಾದರೂ ಪಿತೂರಿ ಮಾಡಿ ನನ್ನ ಈ ಹೋರಾಟನ ಹತ್ತಿಕ್ಕಕ್ಕೋಸ್ಕರ ಇದರ ತಡೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಏನೋ ಮಾಡಿರ್ಬೋದು. ಅದು ಈಗ ಪೊಲೀಸ್ನವ್ರೀಗ ಆಲ್ರೆಡಿ ಇವಾಗ ನಾನು ದೂರು ಕೊಟ್ಟಿರೋದ್ರಿಂದ ಕಮಿಷನರ್ ಮೈಸೂರು ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟಿದ್ದೀನಿ, ವಾಟ್ಸಪ್ಪಲ್ಲೂ ಕಳಿಸಿದ್ದೀನಿ, ಇಮೇಲಲ್ಲೂ ಕಳಿಸಿದ್ದೀನಿ, ಮತ್ತು DCPಗೂ L&O DCP ಕಳಿಸಿದ್ರು ಮೈಸೂರವ್ರಿಗೆ, ಮತ್ತು ACP KRSPಗೂ ಕೊಟ್ಟಿದ್ದೀನಿ, ಕುವೆಂಪುನ ಪೊಲೀಸ್ ಸ್ಟೇಷನ್ಗೂ ಎಲ್ಲ ವಾಟ್ಸಪ್ ಕಳಿಸಿದ್ದೀನಿ.
ಯಾರು ಕೊಟ್ಟಿರೋದು
ಹಾಗಾಗಿ ಮಂಡ್ಯ SPನೂ ASP ಅವರು ಕಾಲ್ ಮಾಡಿದರು, ಗಂಗಾಧರ ಸ್ವಾಮಿ ಅವರು ಕಾಲ್ ಮಾಡಿ ನನ್ನ ಹತ್ರ ಮಾತಾಡ್ರಿ, ಏನಾಯಿತು ಘಟನೆ ಗಂಗಣ್ಣ, ಎಲ್ಲಾಯಿತು ಏನು ಅಂತ ಕೇಳಿ, ಯಾಕೆಂದರೆ ಮಂಡ್ಯ ಬಾರ್ಡ್ರ್ ಬರೋದ್ರಿಂದ, ಮಂಡ್ಯ ಲಿಮಿಟಲ್ಲಿ ಬರೋದ್ರಿಂದ ಅವರು ಕಾಲ್ ಮಾಡಿ ಕೇಳಿದ್ರು, ವಿಚಾರ ಮಾಡಿದರು.
ಈಗ ಸರ್? ಅಲ್ಲಿ CCTV ಎಲ್ಲ ಇರುತ್ತೆ, ಆ ಫೂಟೇಜ್ ಏನಾದ್ರು ತಗ್ಸುವಂತ ಪ್ರಯತ್ನ ಏನಾದ್ರು ಮಾಡಿದ್ರೆ?
ಇಲ್ಲ ಇಲ್ಲ, ನಾನು ಅದನ್ನು ಅಬ್ಸರ್ವ್ ಮಾಡಲಿಲ್ಲ ಸರ್ ನಾನು. ಯಾಕೆ ನಾನು ಗಾಬರಿನಲ್ಲಿದ್ದೆ, ನಾನು ಎಲ್ಲಿ CCTV ಇದೆ, ಎಲ್ಲಿ ನಿಲ್ಲಿಸಬೇಕು ನನಗೆ ಗೊತ್ತಾಗಲಿಲ್ಲ. ಯಾಕೆ ಗೊತ್ತಾಗಿ ನಾನು CCTV ಇರೋ ಕಡೆ ನಾನು ನಿಲ್ಲಿಸ್ಬೋದಿತ್ತು. ಯಾಕೆಂದರೆ ಆ ಮೂಮೆಂಟಲ್ಲೇ ಎಲ್ಲ ಯಾರಿಗೆ ಆದರೂ ಗಾಬರಿ ಆಗುತ್ತೆ. ಸಾಲದಕ್ಕೆ ನನ್ನ ಕುಟುಂಬ ಬೇರೆ ಇದೆ, ಇಬ್ಬರು ಹೆಣ್ಣು ಮಕ್ಕಳು ಪಕ್ಕದಲ್ಲಿ ಇದ್ದಾರೆ, ನನ್ನ ಹೆಂಡತಿ ಹಿಂದೆಗಡೆ ಇದ್ದಾಳೆ, ಪಕ್ಕದಲ್ಲಿ ನನ್ನ ಮಗಳು ಇರೋದ್ರಿಂದ ಅವರು ಸೇಫ್ಟಿನೂ ನಾನು ನೋಡಬೇಕಾಗಿ, ನಾನು ಒಬ್ಬನೇ ಆಗಿ ನನ್ನ ಮಗ ನಾನು ಇಬ್ಬರೇನೋ ಹೋಗಿದ್ರು ನಾವು ಬೇರೆ ಥರ ಮಾತಾಡ್ಬೋದು. ಬಟ್ ಹೆಣ್ಮಕ್ಳ ಜೊತೆ ಇರೋದ್ರಿಂದ ಅವ್ರ ಸೇಫ್ಟಿನೂ ನಾನು ನೋಡಬೇಕಾಗಿರೋದು. ನಾನೇನು ಮಾಡಿದೆ, ಅದನ್ನು ಯಾವುದೋ ವಿಷಯ ಮಾಡ್ಕೊಳಕ್ಕೆ ಹೋಗಲೂ ಇಲ್ಲ, ನಾನು ಮುಂದೆ ಬಂದ್ಬಿಟ್ಟೆ.
ಹಾಗಾಗಿ ಇದಕ್ಕೆ ನಾನು ಇವೆಲ್ಲ ನನ್ನ ಮುನ್ನೆಚ್ಚರಿಕೆಯಿಂದ ನಾನು ಪೊಲೀಸ್ ಭದ್ರತೆ ಕೇಳಿ ಪತ್ರ ಬರೆದಿದ್ದೆ ನಾನು ಆಲ್ರೆಡಿ ಸರ್ಕಾರಕ್ಕೆ, ಮತ್ತು ಮುಖ್ಯಮಂತ್ರಿಗೂ ಬರೆದಿದ್ದೀನಿ, ವಿರೋಧ ಪಕ್ಷ ನಾಯಕರಿಗೂ ಬರೆದಿದ್ದೀನಿ, ಪೊಲೀಸ್ ಕಮಿಷನ್ಗೆ ಬರೆದಿದ್ದೀನಿ, ಎಲ್ಲ ಬರೆದಿದ್ದೀನಿ. ಇಲ್ಲಿವರೆಗೂ ಕೊಟ್ಟಿಲ್ಲ, ನನಗೆ ಭದ್ರತೆ ಕೊಡಲಿಲ್ಲ. ಅವಶ್ಯಕತೆ ಭದ್ರತೆ ಕೊಟ್ಟರೆ ಏನಾಗುತ್ತೆ, ಹಲವಾರು ಅಕ್ರಮಗಳ ಬಗ್ಗೆ ಡಾಕ್ಯುಮೆಂಟ್ ಇನ್ನೂ ಬೇಕಾದಷ್ಟು ಡಾಕ್ಯುಮೆಂಟ್ ನಾನು ಬಿಡುಗಡೆ ಮಾಡೋದು ಬಾಕಿ ಇದೆ. ಹಾಗಾಗಿ ಇನ್ನು ಬಿಡುಗಡೆ ಮಾಡ್ತಾನೆ ಅನ್ನೋ ಉದ್ದೇಶ ಇರ್ಬೋದೇನೋ. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಮೈಸೂರು ಪೊಲೀಸರ್ ಕಮಿಷನರಿಗೆ ಆಗಲಿ ಯಾರಿಗೆ ಆಗಲಿ, ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಭದ್ರತೆಗೆ ಎಷ್ಟು ಜನ ಇಟ್ಕೊಂಡಿದ್ದೀರಾ? ನಿಮಗೆ ತರಕಾರಿ ತರೋಕೋ, ಹಾಲು ತರೋಕೋ, ಮತ್ತೊಬ್ಬರಿಗೋ ಮಗದೊಬ್ಬರಿಗೋ ಪೊಲೀಸ್ ಸಿಬ್ಬಂದಿಗಳನ್ನ ಇಟ್ಕೊಂತೀರಾ? ನಿಮ್ಮ ಇನ್ಸ್ಪೆಕ್ಟ್ರುಗಳು ಪೊಲೀಸ್ ಸಿಬ್ಬಂದಿಗಳು ಅವ್ರ ಮಕ್ಳು ಕರ್ಕೊಂಡೋಗಿ ಸ್ಕೂಲಿಗೆ ಬಿಡಬೇಕು, ನಮ್ಮದೇ ವೆಹಿಕಲ್ ಬೇಕು, ಪೊಲೀಸ್ ಇಲಾಖೆದೇ ವೆಹಿಕಲ್, ಅದರಲ್ಲೂ ನಮ್ಮ ತೆರಿಗೆ ಹಣದಿಂದಲೇ ಅದೆಲ್ಲ ಬರುತ್ತೆ. ಯಾಕೆ ಒಬ್ಬ ಸಮಾಜಕ್ಕೋಸ್ಕರ ಒಳ್ಳೇದಾಗಲಿ, ಸಾರ್ವಜನಿಕ ಜೀವನದಲ್ಲಿ ಇದ್ಕೊಂಡು ಸಾಮಾಜಿಕ ಕಾರ್ಯಕರ್ತನಾಗಿ ಒಂದು ಸರ್ಕಾರದ ಆಸ್ತಿ ಉಳ್ಸೋಕೆ ಹೋರಾಟ ಮಾಡೋ ವ್ಯಕ್ತಿಗೆ ಯಾಕೆ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡೋಕ್ಕಾಗಲ್ಲ? ಸರ್ಕಾರಕ್ಕೂ ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಯಾಕೆ ಸರ್ಕಾರ ನಿಮಗೆ ಮಾತ್ರ ಸಾವಿರಾರು ಕೋಟಿ ಈ ಭೂಗಳದಲ್ಲಿ ಯಾರು ಪಾಲುದಾರರಾಗಿದ್ದಾರೆ ಅಂಥವ್ರಿಗೆ ಎಸ್ಕಾಟ್ ವೆಹಿಕಲ್ ಕೊಡ್ತೀರಾ, ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಾ, ಅವ್ರ ಮನೆ ಹತ್ರ ಪೊಲೀಸ್ ಕಾಲ್ ಹಾಕ್ತೀರಾ? ನಾವು ಅಂಥವ್ರ ವಿರುದ್ಧ, ಆತ ಭೂ ಅಕ್ರಮ ಮಾಡಿರೋ ವಿರುದ್ಧ ಹೋರಾಟ ಮಾಡೋರಿಗೆ ನಾವು ರಕ್ಷಣೆ ಕೊಡ್ತಾ ಇಲ್ಲ ಅಂದರೆ ನಾವೆಲ್ಲ ಒಬ್ಬ ದೇಶದ ಪ್ರಜೆಯಾಗಿ.
ಈಗೇನಾದರೂ ಗನ್ಮ್ಯಾನ್ ಅಥವಾ ಈ ಥರದ್ದು ಏನಾದರೂ ಕೇಳಿದ್ದೀರಾ ಸರ್ ಮತ್ತೆ ಈಗ?
ಕೇಳಿ ಆಲ್ರೆಡಿ ಪತ್ರ ಬರೆದಲ್ಲೇ ಸುಮಾರು ದಿವಸ ಆಗಿದೆ, 2 ತಿಂಗಳಿಂದ ನಾನು ಮಾಡಿದ್ದೀನಿ, 2019 ಬರೆದಿದೆ, ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗಿದ್ದಾಗಲೂ ಬರ್ದಿದ್ದೀನಿ.
ಅಲ್ಲ, ಪರ್ಟಿಕ್ಯುಲರ್ಲಿ ಈಗ ಈ ಘಟನೆ ಆದ ನಂತರ.
ಈ ಘಟನೆ ಅಂತ ಹೇಳಿದ್ದೀನಿ, ನಾನು ಉಲ್ಲೇಖ ಮಾಡಿದ್ದೀನಿ, ಈ ಪತ್ರದಲ್ಲೂ ಉಲ್ಲೇಖ ಮಾಡಿದ್ದೀನಿ. ಅವ್ರು ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಟ್ ಒಂದಂತೂ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಈ ಒಂದು ಏನು ಅಕ್ರಮನ ನಾನು ಸಂಪೂರ್ಣ ಹೊರಗೆ ತೆಗೆಯೋವರೆಗೂ ನಾನು ವಿರಮಿಸಲ್ಲ. ನಾನು ಯಾವುದೇ ಹೆದರಿಕೆ ಬದರಿಕೆಗೆ ನಾನು ಬಗ್ಗನಲ್ಲ. ನನಗೇನಾದರೂ ಅದು ಚಿಂತೆ ಇಲ್ಲ. ಈ ಒಂದು ಅಕ್ರಮ ನಾನು ಆಲ್ರೆಡಿ ಡಾಕ್ಯುಮೆಂಟ್ಗಳು ಎಲ್ಲೆಲ್ಲಿ ತಲುಪಿಸ್ಬೇಕು ನಾನು ತಲುಪಿಸ್ಬಿಟ್ಟಿದ್ದೀನಿ, ಮತ್ತೆ ಫರ್ದರ್ ಡಾಕ್ಯುಮೆಂಟ್ಗಳು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಬಟ್ ಈ ಹೋರಾಟದಿಂದ ಹಿಂದೆ ಸರಿಯ ಮಾತಿಲ್ಲ. ಈ ಒಂದು ಪ್ರಕರಣದಲ್ಲಿ ಏನು ಪ್ರಾಧಿಕಾರದ ಆಸ್ತಿ ಭೂಗಳರು ಹೊಡೆದಿದ್ದಾರೆ, ಅದು ಪ್ರಾಧಿಕಾರಕ್ಕೆ ವಾಪಸ್ ಬರಬೇಕು ಅನ್ನೋದು ನನ್ನ ಉದ್ದೇಶ.
ಇದಿಷ್ಟು RTI ಕಾರ್ಯಕರ್ತ ಗಂಗರಾಜ್ ಅವರ ಮಾತುಗಳು. ಅಂತಂದ್ರೆ ನನ್ನ ಮೇಲೆ ಈಗಾಗಲೇ ಸಾಕಷ್ಟು ಬಾರಿ ಅಟ್ಯಾಕ್ಗಳಾಗಿದೆ. ಈಗಲೂ ಮೊನ್ನೆಯೂ ಕೂಡ ಯಾರೋ ಒಂದಿಬ್ರು ಕುಡಿ ರೌಡಿಗಳು ನನ್ನನ್ನು ಅಟ್ಯಾಕ್ ಮಾಡುವಂತಹ ಯತ್ನವನ್ನು ಮಾಡಿದ್ರು. ಅದಕ್ಕಾಗಿ ನಾನು ದೂರನ್ನು ಸಹ ಕೊಟ್ಟಿದ್ದೇನೆ. ನನಗೆ ಭದ್ರತೆಯನ್ನು ಕೊಡಿ ಅಂತ ಪೊಲೀಸರು.